Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ? ನಿಮ್ಮ ಅಮ್ಮನಿಗೆ ಎಷ್ಟು ಸತಿ ಬಟ್ಟೆ ಕೊಡ್ಸಿದ್ದೀರಾ? ಎಷ್ಟು ಸೀರೆ ಕೊಡ್ಸಿದ್ದೀರಾ ನಿಮ್ಮ ಅಮ್ಮ?
ಆಯ್ತಲ್ಲ. ನಮಸ್ಕಾರ, ನಾನು ಅಭಿಜಿತ್ ತೀರ್ಥಹಳ್ಳಿ, Apayavide Eccharike ಸಿನಿಮಾದ ಡೈರೆಕ್ಟ್ರು. ಇವತ್ತು ನಾನು ಹೇಳಕೊಟ್ಟಿರೋ ವಿಷಯ ಏನಂದ್ರೆ, ಏಯ್ ಅಲ್ಲಿ ರೋಲ್ ಆಗ್ತಿಲ್ಲ ನಲ್ಲಿ.
ಓ, ರಿಹರ್ಸಲ್ ಮಾಡ್ತೀರಿ? ಸರಿ.
ಬಸ್ ಮಗ, ಅದು ಫಸ್ಟಿಂದ ಕಟ್ ಮಾಡಿಕೊಂಡು ಮತ್ತೆ ರೋಲ್ ಮಾಡೋ, ಓಕೆನಾ? ಈ ಬೇವರ್ಸಿಗಳೆಲ್ಲ ಎಲ್ಲೋ ಎಲ್ಲೋ ಒಂದು ಸೂರಿ
ಫೋನ್ ಮಾಡಿದ್ದೆ ಬಸ್, ಒಂದು 5ರಿಂದ 8 ನಿಮಿಷ ಬರ್ತೀನಿ ಅಂದ.
25 ನಿಮಿಷದಿಂದ ಇದೇ ಹೇಳ್ತಿದ್ಯಲ್ಲ.
ಇಲ್ಲ ಬಸ್, ಬಂದ ಇನ್ನೇನು ಸ್ವಲ್ಪ ಅದಲ್ಲ ಬಸ್.
ಹೀರೋಯಿನ್ ಬರಲ್ಲ.
ಗೊತ್ತಿಲ್ಲ ಮಗ, ಒಂದು ಕೆಲಸ ಮಾಡು, ಇಷ್ಟು ಮಾತ್ರ ನನ್ನ ಮಾತ್ರ ತೆಗಿ, ಇವ್ರನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡು, ಇಷ್ಟು ಮಾತ್ರ ತೆಗಿ, ಓಕೆನಾ? ನಮಸ್ಕಾರ, ನಾನು ಅಭಿಜಿತ್ ತೀರ್ಥಹಳ್ಳಿ, Apayavide Eccharike ಸಿನಿಮಾದ ಡೈರೆಕ್ಟ್ರು, ರೈಟ್ರು. ಓಕೆ, ಇವತ್ತೇನಂದರೆ ನಮ್ಮ ಆರ್ಟಿಸ್ಟ್ಗಳು ನಾನು ಇಂಟರ್ವ್ಯೂ ಮಾಡ್ತಿದ್ದಾರೆ. ಸಿನಿಮಾದ ಕುರಿತಾಗಿ ಕೆಲವೊಂದು ಪ್ರಶ್ನೆಗಳನ್ನು ಅವ್ರು ಕೇಳ್ತಾರೆ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ.
ಹಾಂ ಏನಮ್ಮ ಸರ್, ಆರಾಮ? ಶಬಾ.
ಯಾಕೋ ಲೇಟು?
ಏ ಸರ್, ಮಾಮೂಲು ಸರ್, ಹೆಬ್ಬಾಳ್ ಜಾಮು ಗೊತ್ತಲ್ಲ ನಿಮಗೆ.
ಜಾಮು ಲವ್, ಇಂಥ ಜಾಮ್ನ ಸುಮಾರು ಬ್ರೆಡ್ಡಿ ಹಾಕೊಂಡು ತಿಂದೀನಿ ನಾನು.
ಹ್ಞೂ. ಇಲ್ಲಿ ಹೀರೋಯಿನ್ ಬಂದಿಲ್ವಾ?
ಹಾಂ, ಇರಲಿ, ಕಾಲು ಕೆಳಗಿರಲಿ. ಆಮೇಲೆ ನನ್ನ ಬಗ್ಗೆ ನಿಂಗೆ ಗೊತ್ತಿಲ್ಲ ನೋಡ, ದರ್ಶನ್ನು, ಸುದೀಪು, ಯಶು, ಶಿವಣ್ಣ, ರಿಷಬ್ ಶೆಟ್ರು, ರಕ್ಷಿತ್ ಶೆಟ್ರು ಇವ್ರು ಯಾರು ಸಿಗಲ್ಲ ಅಂತ ನೀನು ಹಾಕೊಂಡು ಮಾಡಿರೋ ಸಿನಿಮಾ, ಅರ್ಥ ಆಯ್ತಾ? ಸ್ಕೋಪ್ ಎಲ್ಲ ಮನೇಲೇ ಬಿಟ್ಟು ಬರ್ಬೇಕು, ಏನೋ ಅರ್ಥ ಆಯ್ತಾ?
ಏ ಹೀರೋಯಿನ್ ಬಂದಿಲ್ವಾ?
ಇಲ್ಲ, ನಾನು ಅದನ್ನ ಕೇಳಿ ಎಲ್ಲಿ ಬರಲ್ಲ ಬಸ್.
ಬಂದಿಲ್ವಾ?
ಏನು ತಗೊಳ್ದು ಫೋನ್ ಮಾಡಿದ್ಲಾ
ಯಾರು ನಂಗೆ ಫೋನ್ ಮಾಡಿ? ಯಾರು ಬಸ್?
ಹೀರೋಯಿನ್ನು ಮಾಡಿಲ್ವಾ?
ಇಲ್ಲ ಬಸ್. ಹಾಂ ಹಾಂ
ಈಗ ಮಗ ಏನಂದರೆ, ಈಗ ನಮ್ಮ ಸಿನಿಮಾ ಬಗ್ಗೆ ನಾವೇ ಬಿಲ್ಡಪ್ ಕೊಡ್ಕೊಬೇಕು.
ಹ್ಞೂ,
ಅದಕ್ಕಿಂತ ಮುಖ್ಯವಾಗಿ ನನ್ನ ಬಗ್ಗೆ ಸ್ವಲ್ಪ ಬಿಲ್ಡಪ್ ಕೊಡ್ಬೇಕು ನೀವು. ಅಂದರೆ ನಾನು ಹೆಂಗೆ ಹೆಂಗೆ ಆ್ಯಕ್ಟಿಂಗ್ ಹೇಳ್ಕೊಟ್ಟಿದ್ದೆ ಅದೆಲ್ಲ ಸ್ವಲ್ಪ ನೀವು ಹೇಳಬೇಕು, ಏನು ಸೂರ್ಯ, ಅರ್ಥ
ಅದು
ಕೊಡೋಣ.
ಆಯ್ತಾ? ಅದು ರೋಲ್ ಆಗುತ್ತೆ, ರೋಲ್ ಆದಾಗೆಲ್ಲ
ಅಂದರೆ ಇದು
ಪ್ರೊಡ್ಯೂಸರ್ ಎದುರುಗಡೆ ಬಿಲ್ಡಪ್ ಕೊಟ್ಟು ಯಾಮಾರಿಸಿದ್ವಲ್ಲ, ಆ ಥರನ.
ಅಷ್ಟೆಲ್ಲ ಯಾಮಾರ್ಸಿ ವಿಷಯ ಎಲ್ಲ ತರಕ್ಕೆ ಹೋಗ್ಬೇಡ ಇಲ್ಲಿ. ಹಾಯ್ ಹಾಯ್
ಮಾರ್ನಿಂಗ್.
ಹಾಂ
ಹಾಯ್ ಹಾಯ್,
ಅಯ್ಯ, ಏನು ಲೇಟು?
ಏ, ಜಾಮ್ ಜಾಸ್ತಿ ಇತ್ತು.
ಏ ಅಂತ ಜಾಮ್ ಎಲ್ಲ ಡೈರೆಕ್ಟರ್ ಬೇಜಾನ್ ತಿಂದ್ಬಿಟ್ಟಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸಾರಿ.
ನಿನ್ ಜನ್ಮಕ್ಕೆ ಹೋಗೋ.
ಇವತ್ತು ನಾವೇನು ಸೇರಿದ್ವಿ ಇಲ್ಲಿ, Apayavide Eccharike ಸಿನಿಮಾ ಹೆಂಗಾಯಿತು, ಎಷ್ಟು ವರ್ಷದಿಂದ ಆಯಿತು, ನಮ್ಮ ಜರ್ನಿ ಜೊತೆ, ಅದು ನನ್ನ ಜರ್ನಿ ಜೊತೆ ಇವರೆಲ್ಲ ಹೆಂಗೆ ಸೇರಿದ್ರು ಅನ್ನೋದನ್ನು ನಾವು ಎಕ್ಸ್ಪ್ಲೇನ್ ಮಾಡಬೇಕು ಅಂತಿದ್ದೀವಿ. ಫಸ್ಟ್ ಆಫ್ ಆಲ್ ಇವತ್ತು ಎಲ್ಲರೂ ನಂಗೆ ಕ್ವಶನ್ ಕೇಳ್ತಾರೆ. ಅಂದರೆ ನಾನು ಅವ್ರಿಗೆ ಕ್ವಶನ್ ಕೇಳ್ದಲ್ಲ, ನಾನು ಅವ್ರಿಗೆ 1000 ಕ್ವಶನ್ ಕೇಳಿದ್ದೀನಿ. ಏನ್ರ ಎಷ್ಟು ಕೇಳಿದ್ದೀನಿ ಹೇಳಿ?
ಹ್ಞೂ, 1000.
10,000ದ ಮೇಲೆ
ಹೌದು, ಏನು ಮೇಡಮ್ ನಿಮ್ಗೆ ಎಷ್ಟು ಕೇಳಿದ್ದೀನಿ? ನಿಮ್ಗೊಂದು ಹಾಂ, ಅಷ್ಟೇ ಅಷ್ಟು ಕೇಳಿದ್ದೀನಿ.
ನನಗೆ ಇನ್ನೂ ಕಡಿಮೆನೆ.
ಅದೆಲ್ಲ ಕೇಳ್ತೀವಿ.
ಅಲ್ಲ, ಅದೇನು ಗೊತ್ತಾ, ನಿಮ್ಮ ಮೇಲೆ ಒಂಚೂರು ಬಿಲ್ಡಪ್.
ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಮಗ, ಡೈರೆಕ್ಟ್ರು ಅಂತ ಹೆದರ್ಕೊಂಬೇಡಿ, ಅರ್ಥ ಆಯ್ತಾ? ಸಂಕೋಚ ಪಡಬೇಡಿ, ಆರಾಮ ಕ್ವಶನ್ ಕೇಳಿ, ನಾನು ಆನ್ಸರ್ ಮಾಡ್ತೀನಿ.
ಅಷ್ಟೇ ಅಷ್ಟೇ.
ಆರಾಮಾಗಿ.
ನಾನು ಬಾಸ್, ಈಗ ನೀವು ಊರ್ ಬದಿ ಏನಾರು ಕೆಲಸ ಮಾಡ್ಕೊಂಡು ಆರಾಮಾಗಿ ಇರ್ಬೋದಿತ್ತು, ಸಿನಿಮಾ ಯಾಕೆ ಮಾಡ್ತೀರಿ?
ಅದು
ಅಷ್ಟೇ, 2 ನಿಮಿಷ ಮೌನ.
Next question.
Sir, ನಂದು ಸ್ವಲ್ಪ ಹಾಗೆ ಸಿಮಿಲರೇ ಇದೆ ಕ್ವಶನ್ನು.
ಹೇಳಿಮ್ಮ.
ನೀವೇನಾದರೂ ಈ ಡೈರೆಕ್ಷನ್ಗೆ ಬರದೇ ಇದ್ದಿದ್ರೆ ಬೇರೆ ಇನ್ನೇನು ಕೆಲಸ ಮಾಡ್ತಿದ್ರಿ?
ನನಗೆ ಆರ್ಕಿಟೆಕ್ಟ್ ಆಗಬೇಕು ಅಂತ ಭಾಳ ಆಸೆ ಇತ್ತು. ಮನೆಗಳನ್ನು ಒಡೆದು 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 ಹಾಕ್ತಾ ಇದ್ದೆ.
ಅಂದ್ರೆ ಮನೇಲಿ ಕೆಲಸ ಮಾಡ್ತಿದ್ರೇನೆ?
ನಿಂದೇನಿದೇನ?
ನೀವು ಜನ ಹೆಂಗೆ ಬಾಸ್ ನೀವು?
ಜನ ನಾನು ಒಂದು ಸ್ವಲ್ಪ ವಿಚಿತ್ರ, ವಿಶಿಷ್ಟ, ವಿಭಿನ್ನ, ವಿಕಾರ, ವಿಡಂಬನಾತ್ಮಕ, ಭಯಾನಕ, ಮನಮೋಹಕ ಅಂತ ಹೇಳ್ಬೋದು. ಲ್ಯಾಗ್ ಆಗುತ್ತೆ, ಚೆನ್ನಾಗಿರಲ್ಲ. ನಮ್ಮ ಬಗ್ಗೆ ನಾವೇ ಹೇಳ್ಕೊಂಬಾರ್ದು. ಏನು ಗೊತ್ತಾ ಮಗ, ಈಗ ನೋಡು, ಈ ಸಿನಿಮಾನೇ ನಾನು ಮಾಡಬೇಕು ಅಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ. 10 ವರ್ಷ ಆಗಿದೆ, 34 ಡ್ರಾಫ್ಟ್ ಸ್ಕ್ರಿಪ್ಟ್ ಬರ್ದಿದ್ದೀನಿ, ಹಗಲು ರಾತ್ರಿ ಕಷ್ಟಪಟ್ಟಿರೋದು. ನಿಮ್ಮನ್ನೆಲ್ಲ ಸೆಲೆಕ್ಟ್ ಮಾಡಬೇಕು ಅಂದರೆ, ನಿಮಗೆಲ್ಲ ಆ್ಯಕ್ಟಿಂಗ್ ಹೇಳ್ಕೊಡ್ಬೇಕು ಅಂದರೆ, ಶೂಟಿಂಗ್ ಮಾಡಬೇಕು ಅಂದರೆ, ಆ ಕಾಡಲ್ಲೆಲ್ಲ ಶೂಟಿಂಗ್ ಮಾಡಿ ಎಷ್ಟು ಕಷ್ಟಪಟ್ಟಿದ್ದೀನಿ. ನಮ್ಮ ಬಗ್ಗೆ ನಾವು ಹೇಳ್ಕೊಂಬಾರ್ದು, ನಿಂಗೆ ಗೊತ್ತಲ್ಲ.
ಬೇಡ ಬಿಡಿ ಬಾಸ್.
ಎಲ್ಲ ಹೇಳಾಕಿ ನೀನು ಉಳಿಸಿಲ್ಲ.
ಯಾವ ಏಜ್ಗೆ ಇಂಡಸ್ಟ್ರಿ ಬಿಡಬೇಕು ಅನ್ಕೊಂಡಿದ್ದೀರಾ?
ವಿಷಯ ಇದೆ.
ಅಲ್ಲ, ನಿಮಗೆ ಮನ್ಸಿದ್ರೆ ಹೇಳ್ಬೋದು ಅಷ್ಟೇ, ಇಲ್ಲ ಅಂದ್ರೆ ತೊಂದರೆ.
ಈಗ ನಿಮ್ಮನ್ನೆಲ್ಲ ಹಾಕೊಂಡಿದ್ದೀನಲ್ಲ, ಇನ್ನೇನು ಸದ್ಯದಲ್ಲೇ ಬಿಡ್ಬೇಕನ್ಸುತ್ತೆ.
ಹಾ, ಮೋಯೆ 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 ಮೋಯೆ.
ಆಮೇಲೆ ಇನ್ನೊಂದು ಏನು ಗೊತ್ತಾ ಮಗ, ಅಂದರೆ ಈಗ ನಿನಗೆ ನೀನು ಲಕ್ಕಿ ಮಗ, ಯಾಕಂದರೆ
ಬೇಡ.
ನೀನು ಲಕ್ಕಿ ಆಯ್ತಾ. ನಿನ್ನನ್ನು ಹಾಕೊಬೇಕು ಅಂತ ಇರಲಿಲ್ಲ, ನಾನೇ ಮಾಡ್ಬೋದಿತ್ತು. ಏನು ಮೇಡಮ್, ನಾನು ಹೀರೋ ಆಗಿ ಮಾಡ್ಬಾರ್ದಿತ್ತಾ? ಮಾಡ್ಬೋದಿತ್ತ ನಾನು? ಅಲ್ಲ, ನಾನು ಬೇಗ ಆನ್ಸರ್ ಮಾಡಿ, ನೀವು ಲ್ಯಾಗ್ ಮಾಡಿದ್ರೆ ನಮ್ಗೆ ಡೌಟ್.
ಇಲ್ಲ, ಮಾಡ್ಬೋದು, ಮಾಡ್ಬೋದು.
ಈಗ ನಾನೇ ಹೀರೋ ಆಗಿ ಮಾಡಬೇಕು ಅಂತ ಇತ್ತು ಇದರಲ್ಲಿ, ಓಕೆನಾ?
ಸರಿ. ಹಾಂ ಹಾಂ,
ಏನಾಗತ್ತೆ, ಡೈರೆಕ್ಷನ್ನು ಅದು ಇದು ಎಲ್ಲ ಮಾಡ್ಕೊಂಡು ಒಬ್ಬೊಬ್ಬನೇ ಈಗ ಎಲ್ಲ ಮಾಡಕ್ಕೆ ಹೋದಾಗ ಏನಾಗ್ಬಿಡುತ್ತೆ ಅಂದರೆ, ಏನು ಗೊತ್ತಾ ಮೇಡಮ್, ನಾನೇ ಹೀರೋ ಆಗಿ ನಾನೇ ಡೈರೆಕ್ಟರಾಗಿ ಮಾಡ್ಬೋದು.
ಹೌದು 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 ಹೌದು, ಎಲ್ಲ ಒಟ್ಟಿಗೆ ಮಾಡ್ಲಿಕ್ಕೆ ಕಷ್ಟ ಆಯ್ತು.
ಅದೇನಾಗುತ್ತೆ, ನಾನು ಮಾಡೋಕ್ಕೆ ರೆಡಿ ಇದ್ದೆ ನಾನು, ನಾನೇ ಹೀರೋ, ಯಾಕೆ ಸುಮ್ಮ ಸುಮ್ಮನೆ ಬೇರೆಯವ್ರಿಗೆಲ್ಲ ಅವಕಾಶ ಕೊಡಬೇಕು, ನಾನೇ ಮಾಡ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ.
ಎಕ್ಸ್ಕ್ಯೂಸ್ ಮೀ.
ಮಗ ರೋಲ್ ಆಗ್ತಿತ್ತಾ? ಓಕೆ ಓಕೆ.
ಹೌದೌದು.
ಮತ್ತೇನೋ ಕ್ವಶನ್ಸ್ ಇದೆಯಾ?
ವಿಷಯಕ್ಕೆ ಬರೋಣ. ಇದು ವಿಷಯಕ್ಕೆ ಬರೋಣ.
ಚೆಕ್ ಬರೋಣ. ಹಾಂ, ಓಕೆ.
ಈಗ ಸಿನಿಮಾ ಬಗ್ಗೆ ಏನಾದರೂ ಹೇಳಿ ಸರ್.
ಹಾಂ, ಸಿನಿಮಾ ಬಗ್ಗೆ ನಾನು ಬರ್ತೀನಿ ಈಗ. ಫಸ್ಟ್ ಆಫ್ ಆಲ್, ನಮ್ಮ ಸಿನಿಮಾದಲ್ಲಿ ಯಾವ ರೀತಿ ಕಾಡನ್ನು ತೋರಿಸಿದ್ದೀವಿ, ನಮ್ಮ ಸಿನಿಮಾ VFX ಏನು, VFX love ಮಗ ಏನ್ರಲ್ಲ ಬ್ಯಾಕ್ಗ್ರೌಂಡ್ ಹಾಕ್ಬೇಕಲ್ಲ ನೀವು? ಹಾಂ, ಅಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ ನೋಡ್ರ, ಒಂದು ತಿಳ್ಕೊಳ್ಳಿ, ಏನು ಬ್ಯಾಕ್ಗ್ರೌಂಡ್ ಇಲ್ಲೇ ಬಂದವನು ಒಳ್ಳೆ ಬ್ಯಾಕ್ಗ್ರೌಂಡ್ ಹಾಕ್ಬೇಕು. ಹೆಂಗೆ ಇರ್ಬೇಕಂದ್ರೆ ಅವನ ಅಜ್ಜಿ ಅಪಾಯದ ಎಚ್ಚರಿಕೆ ಏನು ಅಂತ ಹೇಳಿ ಜನ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಂಗಿರ್ಬೇಕು, ಹಂಗೆ ಹಾಕಿ ಬ್ಯಾಕ್ಗ್ರೌಂಡು.
KGF ಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ.
ಓಕೆ, ಒಂದು ನಿಮಿಷ ಸರ್. ಹಾಂ ಸರ್, ಸರ್ ಇಂಟರ್ವ್ಯೂಲಿದ್ದೀವಿ ಸರ್. ಹಾಂ, ಏನು ಸರ್ ದುಡ್ಡಿಲ್ವಾ ಸರ್? ಸರ್ ಇಲ್ಲಿ ಆಲ್ರೆಡಿ ಕ್ಯಾಮ್ರಾದವರೆಲ್ಲ ಬಂದು ಶೂಟ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ ಸರ್. Sir sir
ನಾನು ಆಟೋದಲ್ಲಿ ದುಡ್ಡು ಕೊಡೋದು ಮರೆತೆ.
ಸರ್, ನಮ್ದು ಕ್ಯಾಮ್ರಾ ರೆಂಟು ಸರ್,
ಏನೇ
ನಮ್ದು ಶೂಟಿಂಗ್ ರೆಂಟು.
ಡೈರೆಕ್ಟರ್ ಕೇಳ್ರಿ, ನನ್ನೇನು ಕೇಳ್ತೀರಾ ನೀವು?
ಎಲ್ಲಿ ನಿಮ್ ಡೈರೆಕ್ಟರ್ ಹಿಡ್ಕೊಳ್ರಿ.
ಸಾಮಾನ್ಯವಾಗಿ ಸಿನಿಮಾದಲ್ಲಿ ಏನೇನು ಇರುತ್ತೆ ಅಂತ ಎಲ್ಲ ಹೇಳ್ತಾರೆ, ನಿಮ್ಮ ಸಿನಿಮಾದಲ್ಲಿ ಏನೇನಿಲ್ಲ ಅಂತ ತಿಳ್ಕೊಳ್ಳೋಣ, ಓಕೆನಾ?
ನಮ್ಮ ಸಿನಿಮಾದಲ್ಲಿ ನಮ್ಮ ಹೀರೋಗೆ ಇಂಟ್ರಡಕ್ಷನು, ಬಿಲ್ಡಪ್ಪು ಅವೆಲ್ಲ ಇಲ್ಲ, ಇಂಟ್ರಡಕ್ಷನ್ ಸಾಂಗ್ ಇಲ್ಲ, ಐಟಮ್ ಸಾಂಗ್ ಇಲ್ಲ, ಹಿಂಗೆ ಹೊಡೆದ್ರೆ ಒಂದು 25 ಟಾಟಾ ಸುಮೋ ಹಾರೋಗೋ ಥರದ್ದು ಯಾವುದೇ ಫೈಟ್ ಇಲ್ಲ, ವಲ್ಗಾರಿಟಿ ಇಲ್ಲ, ಏರಿಗೆ ಇನ್ನೊಬ್ರಿಗೆ ಟಕ್ಕರ್ ಕೊಡೋ ಥರದ್ದು ಡೈಲಾಗ್ಗಳಿಲ್ಲ. ಕತೆಗೆ ಎಷ್ಟು ಬೇಕೋ ಅಷ್ಟೇ, ಅದಕ್ಕಿಂತ ಮಿಕ್ಕಿದ್ದೀನಿ ಏನೂ ಇಲ್ಲ.
ಸೂಪರ್. ನಮ್ಮ ಹೀರೋ ಹೇಳಿ ಏನೇನಿದೆ ಸಿನಿಮಾದಲ್ಲಿ?
ಏನೇನಿದೆ ಸಿನಿಮಾದಲ್ಲಿ? ಒಳ್ಳೆ ಸಸ್ಪೆನ್ಸ್ ಎಲಿಮೆಂಟ್ಸ್ ಇದೆ, ಥ್ರಿಲ್ಲರ್ ಎಲಿಮೆಂಟ್ಸ್ ಇದೆ, ಕಾಮಿಡಿ ಇದೆ, ಒಳ್ಳೆ ಡ್ರಾಮಾ ಇದೆ, ಲವ್ ಇದೆ, ರೊಮ್ಯಾನ್ಸ್ ಇದೆ, ಒಳ್ಳೆ ಎರಡು ಹಳೆ ಪೌರಾಣಿಕ ಕಥೆಗಳಿದೆ, ಒಳ್ಳೆ ಪಂಚ್ ಡೈಲಾಗ್ಸ್ ಇದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಜನರಿಗೆ ಇಷ್ಟ ಆಗುವಂಥ ಪಾತ್ರಗಳಿದೆ.
ಫೈನ್. ಒಂದು ನಿಮಿಷದಲ್ಲಿ ನಿಮ್ಮ ಸಿನಿಮಾ ಕಥೆ ಹೇಳಬೇಕು. ಸಿನಿಮಾ ಕಥೆ ಹೇಳೋ ಧೈರ್ಯ ಇದೆಯಾ?
ಇದೆ ಬಸ್.
ಒಂದು ನಿಮಿಷ ಟೈಮಲ್ಲಿ ನಿಮ್ಮ ಸಿನಿಮಾ ಏನು ಅಂತ ಕಥೆ ಹೇಳಿ.
ಮೂರು ಜನ ಬೇಜವಾಬ್ದಾರಿತನದ ಹುಡುಗರು ಏನೇನೋ ಮಾಡಕ್ ಹೋಗಿ ಕೆಲಸ ಸಿಗದೆ ಅಲಿತಾ ಇರುವಾಗ ಅವರು ತಗೊಳ್ಳೋ ಕೆಟ್ಟ ನಿರ್ಧಾರಗಳಿಂದ ಒಂದು ದೊಡ್ಡ ಕಾಡಿಗೆ ಹೋಗಿ ಸಿಕ್ಕಾಕೊಳ್ತಾರೆ. ಅದು ಕತ್ತಲೆ ರಾತ್ರಿ, ಅಲ್ಲಿ ಅವ್ರೇನೋ ಏನೋ ಅಲ್ಲಿಂದ ಹೆಂಗೆ ಎಸ್ಕೇಪ್ ಆಗಬೇಕು ಅಂತ ತಗೊಳ್ಳೋ ನಿರ್ಧಾರಗಳಿಂದ ಒಂದಷ್ಟು ಘಟನೆಗಳು ಅವ್ರನ್ನ ಫೇಸ್ ಮಾಡ್ತಾ ಹೋಗುತ್ತೆ. ಅಂಡ್ ಆ ಘಟನೆಗಳನ್ನ ಇವರು ಕೂಡ ಫೇಸ್ ಮಾಡ್ತಾ ಹೋಗ್ತಾರೆ. ಸೊ ಇಲ್ಲಿಂದ ಹೇಗೆ ಅದು ಅಪಾಯದ ಎಚ್ಚರಿಕೆ ಕನೆಕ್ಟ್ ಆಗುತ್ತೆ, ಅಲ್ಲಿಂದ ಹೇಗೆ ಆಚೆ ಕಡೆ ಬರ್ತಾರೆ ಅನ್ನೋದು ನನ್ನ ಸಿನಿಮಾ. ನಾನು ಇನ್ನು ಎಕ್ಸ್ಟ್ರಾ ಏನೂ ಬಿಟ್ಕೊಡಲ್ಲ ಬಾಸ್, ಅದನ್ನು ಸಿನಿಮಾದಲ್ಲೇ ಬಂದು ನೋಡಬೇಕು.
ಈಗ ಸಿನಿಮಾನ ನೋಡೋದಕ್ಕೆ ಜನರು ಬರಬೇಕು ಅನ್ನೋದಕ್ಕೆ ಒಂದು ವಿಶೇಷವಾಗಿ ಏನಾದರೂ ಒಂದು ಮನವಿ ಮಾಡ್ಬೋದಾ?
ಜನರು ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋದು ಜನರ ಮೇಲೆ ಆಪಾದನೆ ಇದೆ, ಬಟ್ ಅದು ನಾನು ಒಪ್ಪಲ್ಲ. ನನ್ನ ಸಿನಿಮಾದಲ್ಲಿ ಒಂದು 5 ಕಂಟೆಂಟ್ ಇದೆ. ಬ್ಯಾಚುಲರ್ ಸಾಂಗ್ ಇದೆಯಲ್ಲ ಬಾಸ್, ಅದನ್ನು ನೋಡಿ ನಿಮ್ಮ ಮುಖದಲ್ಲಿ ಒಂದು ಕ್ಷಣಕ್ಕಾದ್ರೂ ನಗು ಬಂದರೆ, ಚುರುಕು ನೋಟವೇ ಸಾಂಗ್ ಇದೆ, ಆ ಸಾಂಗ್ ನೋಡಿ ಒಂದು ಕ್ಷಣಕ್ಕಾದ್ರೂ ನಿಮ್ಮ ಲವ್ ನಿಮಗೆ ಫೀಲ್ ಆದರೆ, ನಮ್ಮ ಟೀಸರು ಮತ್ತು ಟ್ರೈಲರಲ್ಲಿ ಅದನ್ನು ನೋಡುವಾಗ ನಿಮಗೆ ಒಂದು ಸ್ವಲ್ಪ ಹೊತ್ತಾದರೂ ಒಂದು ಇಂಟ್ರೆಸ್ಟಿಂಗ್ ಇದು ಮುಂದೆ ಏನಾಗುತ್ತೆ ಅಂತ ಕುತೂಹಲ ನಿಮ್ಮಲ್ಲಿ ಮೂಡಿದ್ರೆ ಮಾತ್ರ ನಮ್ಮ ಸಿನಿಮಾ ಥಿಯೇಟ್ರಿಗೆ ಬನ್ನಿ. 150 ರೂಪಾಯಿ ಕೊಟ್ಟು ನೋಡಿ, ಇಲ್ಲ ಅಂದ್ರೆ ನಿಮ್ಮ ಟೈಮ್ ವೇಸ್ಟೇ ಮಾಡ್ಕೊಳಕ್ಕೆ ಹೋಗಬೇಡಿ. ಅಷ್ಟು ಕಾನ್ಫಿಡೆನ್ಸ್ ನಾನು ಈ 5 ಕಂಟೆಂಟ್ ಏನು ಬಿಟ್ಟಿದ್ದೀನಿ ಇದ್ರಲ್ಲಿ ನಾನು ಕೊಡ್ತೀನಿ. ಆ್ಯಂಡ್ 12ರಿಂದ 15 ನಿಮಿಷ ಖರ್ಚು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ, ಯೂಟ್ಯೂಬಲ್ಲಿ ಫ್ರೀಯಾಗಿ ಸಿಗುತ್ತೆ. ಅದನ್ನು ನೋಡಿ ಜನ ಥಿಯೇಟ್ರಿಗೆ ಬರಲಿ ಅಷ್ಟೇ.
Nice.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.